ಹಿರಿಯ ಮಹಿಳಾ
ಕಲ್ಚರಲ್ ಪ್ರೋಗ್ರಾಮ್ಸ್ಗೆ ನೇಮ್ಸ್ ಕೊಟ್ಟವರು ಮೇಘನಾ and team.
ಕಾಲೇಜ್ದು ಗ್ರಾಜುಯೇಷನ್ ಡೇನಾ? ಕಾಲೇಜ್ದು ಇವತ್ತು ಗ್ರಾಜುಯೇಷನ್ ಡೇ ನಡೀತಾ ಇದೆ. ನೋಡೋಣ ಬನ್ನಿ, ಹೆಂಗೆ ಮಾಡ್ತಾಯಿದ್ದಾರೆ, ಏನೇನು ಮಾಡ್ತಾಯಿದ್ದಾರೆ. ಹಾಂ, ಆಗೋಗಿದೆ ಪ್ರೋಗ್ರಾಮ್ ಎಲ್ಲ? ಆಗೋಗಿದೆ ಪ್ರೋಗ್ರಾಮ್? ಏನೂ ಇದೆಯಾ? ಆಗೋಯ್ತಾ? ಹಾಂ, ಪ್ರೋಗ್ರಾಮ್ ಆಗೋಯ್ತಾ? ಇನ್ನೂ ಇದೆಯಾ? ಆಗೋಗಿದೆ. ಮಕ್ಕಳು ಇಲ್ಲಿ ಕೂತ್ಕೊಂಡಿದ್ದು. ಗ್ರ್ಯಾಜುಯೇಷನ್ ಡೇ ಇವತ್ತು ಮಾಡಿದ್ದಾರೆ. ಮಕ್ಕಳೆಲ್ಲ ಹಿಂಗೆ ಸರ್ಟಿಫಿಕೇಟ್ ತೊಗೊಂಡು ಕೂತ್ಕೊಂಡಿದ್ದಾರೆ ಆರಾಮಾಗಿ. ಇವ್ರಿಗೆಲ್ಲ ಡಿಗ್ರಿ ಸಿಕ್ಕಿದೆ ಇವತ್ತು. ಇದು ಒಂದು ಕಾಲೇಜ್. ಸಿಕ್ತಾ ನಿಮಗೆ ಡಿಗ್ರಿ ಸಿಕ್ತಾ? ಗ್ರ್ಯಾಜುಯೇಷನ್ ಡೇನಾ ಇವತ್ತು? ಏನು ಡೇ ಇವತ್ತು? ಆಗೋಯ್ತಾ ಎಲ್ಲ ನಿಮ್ಮದು ಟೋಪಿ ಎಲ್ಲ? ಎಲ್ಲ
ನಾವು
ನೀವು ಜೂನಿಯರ್ಸಾ? ಸೀನಿಯರ್ಸ್ಗೆ ಗ್ರ್ಯಾಜುಯೇಷನ್ ಡೇ, ಜೂನಿಯರ್ಸ್ಗೆ ಎಂಜಾಯ್ ಡೇ. ಸೊ ಮಕ್ಕಳಿಗೆ ಚೆನ್ನಾಗಿ ರೆಡಿ ಆಗಿ ಬಂದು ಫೋಟೋ ತೊಗೊತಾ ಇದ್ದಾರೆ, ಹಿಂಗೆ ಸೆಲ್ಫಿಗಳು ತೊಗೊತಾ ಇದ್ದಾರೆ. ಹಾಯ್,
I request everyone to settle down, please.
ಆಗೋಯ್ತಾ ನಿಮ್ಮದು graduation ಎಲ್ಲ ಆಗೋಯ್ತಾ? Super. ಈ ಕಡೆ ಕೊಡ್ರಮ್ಮ, ಈ ಕಡೆ ಒಂದು ಪೋಸ್ ಕೊಡ್ರಮ್ಮ. Super super, congratulation, super.